ಪ್ರೀತಿಯ ಓದುಗ ಮಿತ್ರರಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ 57ನೇ ಸಂಚಿಕೆ. ಬೆಳಗ್ಗೆ ಬೆಳಗ್ಗೆ ಭೋಜಪ್ಪನ ಮನೆ ಬಾಗಿಲು ತಟ್ಟಲು ಪರಮೇಶಿ ಬಾಗಿಲು ತೆಗೆದಿದ್ದ. ಲಗೇಜ್ ಬ್ಯಾಗ್ ಹಿಡಿದು ನಿಂತಿದ್ದಳು ಪ್ರಿಯಾ. ಈಟೊತ್ಗೆ ಯಾಕ್ ಬಂದೆ ಎಂದು ಹಿಂದೆ ಸರಿದು, ಒಬ್ಳೆ ಬಂದ್ಯಾ, ಬಾವ ಎಲ್ಯಾ ಎಂದ. ನನ್ ಮನೆಗೆ ನಾನು ಎಷ್ಟೊತ್ತಿಗಾದ್ರೂ ಬರ್ತೀನಿ, ನಿಂಗೇನು? ನಿನ್ ಬಾವ ಬಂದ್ರೆ ಮಾತ್ರ ನಾನು ಬರಬೇಕು ಅಂತೇನು ರೂಲ್ಸ್ ಇಲ್ವಲ್ಲ ಎಂದು ಗಡುಸಾಗಿ ನುಡಿದು ತನ್ನ ಕೋಣೆಗೆ ನಡೆದಳು. ಅವಳ ಕೈಲಿದ್ದ ದಪ್ಪನೆಯ ಬ್ಯಾಗ್ ನೋಡಿದವ ಏನೋ ನಡೆದಿದೆ ಎಂದು ಯೋಚಿಸಿ ಅಪ್ಪಯ್ಯನ ಕೋಣೆ ಬಾಗಿಲು ಬಡಿದಿದ್ದ. ಏನ್ಲಾ ಪರಮೇಸಿ, ಬೆಳಿಗ್ಗೆಯೇ ಬಾಗಿಲು ತಟ್ತಯಿ, ಟೀ ಬೇಕಾರ ನೀನೇ ಕಾಯಿಸ್ಕಂಡ್ ಕುಡ್ಕ ಹೋಯ್ತಿದ್ಯಲ್ಲ ಇವತ್ತೇನ ಎಂದು ಬಂದರು ಗೀತಾ. ಅವ್ವ, ಪ್ರಿಯಾ ಬಂದವಳ ಬ್ಯಾಗ್ ಹಿಡ್ಕಂಡ್ ಇಷ್ಟೊತ್ಗೆ, ಏನೋ ಜಗಳ ಮಾಡ್ಕಂಡ್ ಬಂದವಳ ಅನ್ಸತ್ತ. ನೋಡಿ ಅದೇನೋ ಒಸಿ ಬುದ್ಧಿ ಹೇಳು ಎನ್ನಲು ಭೋಜಪ್ಪ ಕೂಡ ಎದ್ದು ಬಂದವರು, ಗೀತಾ ಅಡ್ಗೆ ಮಾಡು ಹೊಟ್ಟ ತುಂಬ್ಲಿ, ಆಮ್ಯಾಕ್ ಮಾತು ಎಂದು ಹೋದರು. ಅವ್ವ ಮಗ ತಲೆ ಆಡಿಸಿದರು. ಕೋಣೆಯಲ್ಲಿ ಬ್ಯಾಗ್ ಇಟ್ಟು ಹೊರಗೆ ಬಂದವಳು, ಅಮ್ಮ ಜೋರು ತಲೆನೋವು, ಒಂದ್ಲೋಟ ಸ್ಟ್ರಾಂಗ್ ಟೀ ಕೊಡು ಎಂದು ಸೋಫಾ ಒರಗಿದಳು. ಪರಮೇಶಿ ಅವಳನ್ನೇ ನೋಡುತ್ತಾ ಕುಳಿತ. ಅವ್ವ ಟೀ ಕೊಡಲು ನೆಮ್ಮದಿಯಾಗಿ ಟೀ ಕುಡಿದು ಫೋನ್ ಹಿಡಿದು ಕುಳಿತಳು. ತಿಂಡಿ ತಯಾರಾಗಲು ಕುಳಿತು ಹೊಟ್ಟೆ ತುಂಬ ತಿಂದಳು. ಅವಳನ್ನೇ ಗಮನಿಸುತ್ತಿದ್ದರು ಭೋಜಪ್ಪ, ಗೀತಾ, ಪರಮೇಶಿ. ತಿಂಡಿ ತಿಂದು ಮುಗಿಯಲು ಭೋಜಪ್ಪ ಕೂಗಿದ್ದರು ಮಗಳ ಜೊತೆ ಮಾತಾಡಲು. ಏನಪ್ಪಾ ಎಂದು ಅವರ ಮುಂದೆ ಬಂದು ಕುಳಿತಳು. ಏನಾಯ್ತು? ಯಾಕೆ ಬೆಳಿಗ್ಗೆಯೇ ಬಂದಿದ್ಯಾ, ಅದೂ ಒಬ್ಳೇ ಎಂದರು. ಇನ್ಮೇಲೆ ಇದೇ ಮನೇಲಿ ಇರ್ತೀನಿ ಅಪ್ಪ, ಅಲ್ಲಿ ನನ್ನ ಕಂಡ್ರೆ ಯಾರಿಗೂ ಆಗಲ್ಲ. ಆ ಸಪ್ತಾನ ತಲೆ ಮೇಲೆ ಹೊತ್ತು ಮೆರೀತಾರೆ. ನಾನು ಅಂದ್ರೆ ಕೂಗಾಡ್ತಾರೆ. ನೆನ್ನೆ ಸಪ್ತಾ ನಂಗೆ ಹೊಡೆದ್ಲು, ಪ್ರಸಾದ್ ಕೂಡ ಹೊಡೆದ್ರು. ನನಗೆಷ್ಟು ಅವಮಾನ ಆಯ್ತು, ನೋವಾಯ್ತು ಗೊತ್ತಾ ಅಪ್ಪ? ಅದಕ್ಕೆ ಮನೆಯಿಂದ ಬಂದ್ಬಿಟ್ಟೆ. ನನ್ನ ಬೆಲೆ ಏನಂತ ಎಲ್ರಿಗೂ ಗೊತ್ತಾಗಿ ಅವರೇ ಬಂದು ಕೂಗುವವರೆಗೂ ನಾನಂತೂ ಹೋಗೋದಿಲ್ಲ ಎಂದಳು. ಅಂದ್ರ ಜಗಳ ಮಾಡ್ಕಂಡೇ ಬಂದವಳ? ನಾನು ಅಂದ್ಕಂಡಿದ್ದು ಸರಿಯಾಗೇ ಅದ. ಆ ಮನೇಲಿ ಎಲ್ರೂ ಒಳ್ಳೆಯವರೇ. ಇವಳೇ ಬೇಡದ್ದೆಲ್ಲ ಮಾತಾಡಿ ಕೋಪ ತರ್ಸಿರ್ತಾಳ. ಅದ್ಕ ಬಾವ ಹೊಡೆದಿರ್ತಾರ. ಸಾಧು ಹೆಣ್ಣು ಸಪ್ತಾ, ಅವಳೇ ಹೊಡೆದವಳ ಅಂದ್ರ ಇವ್ಳು ತಪ್ಪು ಮಾಡಿರ್ತಾಳ ಬುಡು ಎಂದ ಪರಮೇಶಿ. ನೀನು ನನ್ನ ಬಗ್ಗೆ ಮಾತಾಡಬೇಡ. ನನ್ನ ಬಗ್ಗೆ ಇಲ್ಲದ ನಂಬಿಕೆ ಅವಳ ಮೇಲಿದೆ ನಿಂಗೆ. ಏನು ವಿಷಯ? ಇನ್ನೂ ನಿನ್ನ ತಲೇಲಿ ಏನು ಓಡ್ತಾ ಇದೆ? ಆ ಕೆಲಸದವಳ ಬಗ್ಗೆ ಮಾತಾಡ್ತಾ ಇದ್ದೀಯಾ ಎಂದಳು ವ್ಯಂಗ್ಯವಾಗಿ.
ಹಲ್ಲು ಕಚ್ಚಿದವ "ಹೂಂ, ಅವ್ಳ ಮೇಲೆ ನಿನಗಿಂತ ಹೆಚ್ಚ ನಂಬ್ಕೆ ಅದ. ಯಾಕಂದ್ರ ಅವ್ಳು ದೇವ್ತೆ. ನೀನ್ ಏನ ಅಂತಾನೂ ಗೊತ್ತದ. ನನ್ ಕೆಟ್ತನ ನಿಂಗ್ ಗೊತ್ತಿತ್ತು. ಆದ್ರೂ ನೀನಂತೂ ಒಂದಿನವೂ ಬುದ್ಧಿ ಹೇಳಿಯೇ ಇಲ್ಲ. ಆದ್ರ ಅಣ್ಣನ್ ಜಾಗದಲ್ಲಿ ನಿಂತು ನಿಂಗ ಬುದ್ಧಿ ಹೇಳ ಹಕ್ಕು ನಂಗದ ಹೇಳ್ತೀನಿ, ಕೇಳಂಗಿದ್ರ ಕೇಳು, ಇಲ್ಲ ಬುಡು. ಸಮಯ ಬುದ್ಧಿ ಕಲಿಸ್ತದ. ಹಂಗ ನನ್ ಮನಸಲ್ಲಿ ಸಪ್ತ ನನ್ ತಂಗಿ ಅಂತ ಅರಿವಾಗದ. ನಾನಂತೂ ತಡವಾಗಿ ಬುದ್ಧಿ ಕಲ್ತಿ. ನೀನು ಎಚ್ಚೆತ್ಕಂಡು ಬೇಗ ಕಲತ್ಕ, ಇಲ್ಲ ಒಳ್ಳೆ ಜೀವ್ನ ಹಾಳ್ ಮಾಡ್ಕತಿಯೆ" ಎಂದು ಬಿರುಸಾಗಿ ನುಡಿದು ಎದ್ದು ಹೋದ ಪರಮೇಶಿ. ಬೋಜಪ್ಪ ನಿನ್ನ ಮುದ್ದಾಗಿ ಸಾಕಿವಿ, ನಮ್ಮ ಕಷ್ಟ ನಿನ್ನ ಸೋಕದ್ ಬ್ಯಾಡ ಅಂತ. ಆದ್ರ ಅದು ನಿಂಗ ಅಹಂಕಾರ ಜಾಸ್ತಿ ಮಾಡ್ಬುಟ್ಟದ ಅಂತ ಇವತ್ ಗೊತ್ತಾಯ್ತು. ಪ್ರಿಯಾ ಒಂದ್ ಮಾತ್ ಹೇಳ್ತೀನಿ ಕೇಳು, ಕೆಲಸ ಹೊಟ್ಟ ತುಂಬಿಸಾಕ. ಅದನ್ನ ಇಟ್ಕಂಡು ಕೆಲಸದವರ ಕೀಳಾಗಿ ನೋಡ್ಬ್ಯಾಡ. ನಾನೂವೆ ಚಿಕ್ಕವನಿದ್ದಾಗ ಕೆಲಸದವನ ಮಗನೇ. ಎಲ್ರೂವೆ ಹುಟ್ಟುತಲೇ ಸಿರಿವಂತ್ರಾಗಲ್ಲ. ನೀನೀಗ ಬೋಜಪ್ಪನ ಮಗಳಲ್ಲ, ಸೋಮಪ್ಪನ ಸೊಸ. ಅದ್ರಲ್ಲೂ ಸಪ್ತ ಈಗ ಬೋಜಪ್ಪನ ಮನ ಹಿರಿ ಸೊಸ. ಆ ಹೆಣ್ಣಿನ ಬಗ್ಗ ಕೀಳಾಗಿ ಮಾತಾಡ್ಬ್ಯಾಡ. ನೀನು ಮನ ಬುಟ್ ಯಾಕ್ ಬಂದೆ ಅಂತ ನನ್ಗಾಗ್ಲೇ ತಿಳೀತು. ನೀನು ಮಾಡಿದ್ದು ತಪ್ಪು. ಹಣ ಆಸ್ತಿ ಇವತ್ತಿರ್ತದ ನಾಳಿಗ್ ಹೋಯ್ತದ. ಕಷ್ಟದಲ್ಲಿ ಗಂಡಂಗ ಮನೆಯವರಿಗ ಹೆಗಲಾಗಿ ನಿಂತ್ಕತಾಳ ನೋಡು, ಅವಳು ಒಂದು ಮನ ಬೆಳಗ ಹೆಣ್ಣು, ಉತ್ತಮ ಹೆಂಡ್ತಿ. ಅದ್ಬುಟ್ಟು ಮಾತ್ಮಾತಿಗ ಗಂಡನ ಮನ ಹೊಸ್ಲು ದಾಟಿ ಬರದು ಹೆಣ್ಣಿಗ ಶೋಭಿಯಲ್ಲ. ಕೂಸಿದ್ದಾಗ ನಿಂಗೂವೆ ಹೊಟ್ಟೇಲಿ ಗೆಡ್ಡ ಅದ ಅಂದ್ರು. ಒಂದೆಕ್ರೆ ಮಾರಿ ಆಪರೇಷನ್ ಮಾಡ್ಸಿ ನಿನ್ನ ಉಳಿಸ್ಕಂಡೋ, ಆಸ್ತಿಗಿಂತ ನೀನ್ ಮುಖ್ಯ ಅಂತ. ಆಸ್ತಿಯೇ ಮುಖ್ಯ ಅಂದಿದ್ರ ನೀನು ಉಳೀತಿದ್ಯಾ? ಹಣಕ್ಕಿಂತ ಪ್ರಾಣ ಮುಖ್ಯ ತಿಳ್ಕ. ದೀಪು ಕಾಡವ್ಳ ನಿನ್ ಗಂಡನ ಮನೆಯ ಹಿರಿ ಮೊಮ್ಮಗಳು. ಅವಳಿಗ ನೀನು ತಾಯಿ ಪ್ರೀತಿ ಕೊಡ್ಬೇಕು. ಅದ್ಬುಟ್ಟು ಏನೂ ಅರಿದ್ ಕೂಸ್ನ ಬೈದರ ಇದ್ಯಾ ನಾನ್ ನಿಂಗ್ ಕಲ್ಸಿರ ಸಂಸ್ಕೃತಿ? ಕೋಪ್ದಲ್ಲಿ ಬಂದಿದೀಯೆ ಸರಿ, ಈಗ ಅರಿತ್ಕ. ಓದಿ ವಿದ್ಯೆ ಬುದ್ಧಿ ಕಲಿತಿದ್ಯಲ್ಲ, ತಾಳ್ಮೆಯಿಂದ ಯೋಚ್ನೆ ಮಾಡು. ಇದು ನಿನ್ ತವ್ರು. ಯಾವಾಗಾರ ಬಾ, ಬಾಗ್ಲು ತೆರೀತದ. ಆದ್ರ ತವ್ರು ಕಷ್ಟಕ್ಕಾಗ್ಬೇಕು. ನಿನಗಂತ ಕಷ್ಟ ಬಂದ್ರ ಕೈ ಕಟ್ಕತೀವಿ. ಇಲ್ದೆ ಹೋದ್ರ ಮೂರ್ದಿನ ಇದ್ದು ಉಂಡು ತಿಂದು ಹೋಯ್ತಾ ಇರ್ಬೇಕು. ಮ್ಯೋ ಗೀತಾ, ಮಗಳು ಬಂದವಳ ಸಿಹಿ ಮಾಡು, ಮೂರ್ದಿನ ಇದ್ದು ಹೋಯ್ತಾಳ, ಖುಷಿಯಾಗಿ ಇದ್ದು ಹೋಗ್ಲಿ ಎಂದು ಅವಳಿಗೆ ಮಾತಿಗೆ ಅವಕಾಶ ನೀಡದೆ ಎದ್ದು ಹೋದರು. ಪ್ರಿಯಾ ಅಪ್ಪನ ಮಾತಿಗೆ ದಂಗಾಗಿ ಉಳಿದಳು. ಪರೋಕ್ಷವಾಗಿ 3 ದಿನ ಮಾತ್ರ ನಿನಗಿಲ್ಲಿ ಜಾಗ, ಆಮೇಲೆ ಹೋಯ್ತಾ ಇರು ಎಂದು ಹೇಳಿ ಹೋಗಿದ್ದರು. ಗೀತಾರು ಏನೊಂದು ಮಾತಾಡಲಿಲ್ಲ. ಕೆಲಸ ಮಾಡುತ್ತಿದ್ದರು. ಅಮ್ಮ ಕೊಡು ಪಾತ್ರೆ ತೊಳಿತೀನಿ ಎಂದವಳಿಗೆ ಬ್ಯಾಡ ಬುಡವ್ವ, ಮೂರ್ದಿನ ಇದ್ದು ಹೋಯ್ತೀಯೆ, ನಿಂಗ್ಯಾಕ ಕಸ್ತು, ಹೋಗು ಅಲ್ಲಿ ಹಣ್ಣು ಮಡಗಿವ್ನಿ ತಿಂದು ಮಲಿಕ, ಗಂಡನ ಮನೇಲಿ ಕೆಲಸ ಇದ್ದಿದ್ದೇ ಎಂದಾಗ ದಡದಡ ತನ್ನ ಕೋಣೆಗೆ ಓಡಿದಳು.
ಪ್ರಿಯಾ ಬಸ್ಸೇರಿ ಹೋಗಿದ್ದು ಜಗ್ಗ ಹೇಳಿದಾಗ ಸಪ್ತ ಕಣ್ಣು ತುಂಬಿಕೊಂಡಳು. ರುದ್ರ ಅವಳನ್ನೇ ನೋಡುತ್ತಿದ್ದ. ಭಾಗೀರಥಿ ಸಪ್ತ ಕಣ್ಣಲ್ಲಿ ನೀರ್ಯಾಕವ್ವ ಎಂದರೆ ನಾನು ಹೊಡಿಬಾರ್ದಿತ್ತೇನೋ ಅತ್ತಮ್ಮ, ಈಗ ಪ್ರಿಯಾ ಮನೆಯಿಂದ ಹೋಗಿದ್ದಾಳೆ ಎನ್ನಲು ಅತ್ಗೆ ನೀವ್ಯಾಕೆ ಅಳ್ತೀರಾ, ಅವಳ ಮಾತು ಕೇಳಿ ಹೊಡೆಯದೆ ಇರೋದಕ್ಕೆ ಆಗ್ತಿತ್ತಾ, ನಿಮ್ಮದೇನು ತಪ್ಪಿಲ್ಲ, ಸುಮ್ನೆ ನೋವು ಪಟ್ಕೋಬೇಡಿ, ಬರ್ದೆ ಎಲ್ಲಿಗೆ ಹೋಗ್ತಾಳೆ, ಕೋಪ ಇಳಿದ್ರೆ ಬರ್ತಾಳೆ. ಮೊದ್ಲು ಇರೋ ಕಷ್ಟ ಕಳೀಲಿ, ನೀವು ತಲೆ ಕೆಡಿಸ್ಕೋಬೇಡಿ, ಹೋಗಿ ದೀಪು ತಿಂಡಿ ಕೇಳ್ತಾ ಇದ್ದಾಳೆ ಬಡಿಸಿ ಹೋಗಿ ಎಂದು ಹೊರಟ ಗಂಡನತ್ತ ನೋಡಲು ಅವ ಕಣ್ಣಲ್ಲೇ ಎಲ್ಲ ಸರಿ ಹೋಗತ್ತೆ ಎಂದು ಭರವಸೆ ನೀಡಿದ. ಸೋಮಪ್ಪರಿಗೆ ಭೋಜಪ್ಪ ಕರೆ ಮಾಡಲು ಸೋಮಪ್ಪರಿಂದ ಪೂರ್ತಿ ವಿಷಯ ತಿಳಿದು ಕ್ಷಮೆ ಕೇಳಿದರು ಮಗಳ ವರ್ತನೆಗೆ. ಜೊತೆಗೆ 3 ದಿನ ಅವಳೇ ಮನೆಗೆ ಬರ್ತಾಳೆ ಚಿಂತೆ ಮಾಡ್ಬೇಡಿ ಅಂತಲೂ ಹೇಳಿದ್ದರು. ನಿನ್ನೆಯೇ ಹೊಲ ಕೊಳ್ಳುವವರ ಜೊತೆ ಮಾತಾಡಿದ್ದ ರುದ್ರ. ಅದರಂತೆ ಇಂದು ಬಂದು ರುದ್ರನ ಹೊಲ ಮನೆ ನೋಡಿ ಸೋಮಪ್ಪರ 1 ಎಕರೆ ಹೊಲ ಕೂಡ ನೋಡಿ ಹೋದರು. ಅದರ ನಾಳೆಗೆ ಸೋಮಪ್ಪ ರುದ್ರರ ಸಹಿ ಬಿದ್ದು 55 ಲಕ್ಷ ರುದ್ರನ ಕೈ ಸೇರಿತ್ತು. ಸಪ್ತ ಜೊತೆ ಆಸ್ಪತ್ರೆ ತಲುಪಿದ್ದ. ಹೊರಗೆ ಅಮೃತ ದಂಪತಿಗಳು ಕಣ್ಣೀರು ಹಾಕುತ್ತಾ ಕುಳಿತಿದ್ದರು. ಆಗಷ್ಟೇ ನಿಂಗ ಕಾಳಿ ಮಾದ ಬಂದು ಬೈದು ಹೋಗಿದ್ದರು. ಆದರೂ ರುದ್ರನ ಮಗಳಾಗಿಯೇ ಇರಲಿ ದೀಪು ಎಂದ ಅಮೃತಾಗೆ ಹೊಡೆಯಲು ಮುಂದಾದಾಗ ಆಸ್ಪತ್ರೆ ಸಿಬ್ಬಂದಿ ಮೂವರನ್ನು ಹೊರಹಾಕಿದ್ದರು. ಸಪ್ತ ರುದ್ರನನ್ನ ನೋಡಿ ಇಬ್ಬರು ಎದ್ದು ನಿಂತರು. ರುದ್ರ ಅವರಲ್ಲಿ ಏನೂ ಹೇಳದೆ 50 ಲಕ್ಷ ಹಣ ಕಟ್ಟಿ ಆಪರೇಷನ್ಗೆ ಹೋಗುವ ಮೊದಲು ಮಗುವನ್ನು ನೋಡಿದರು ಇಬ್ಬರು. ಸಪ್ತ ಮಗುವಿನ ಕೆನ್ನೆ ಸವರಿದಳು. ಹೊರಗೆ ಬಂದು ಸಪ್ತ ಕೈಗೆ 5 ಲಕ್ಷ ದುಡ್ಡು ಕೊಟ್ಟು ಅವರಿಗೆ ಕೊಡು ಎಂದು ಸನ್ನೆ ಮಾಡಲು ಅಮೃತ ಕೈಗೆ ಹಣವಿತ್ತಳು. ಬೇಡವೆಂದವಳಿಗೆ ಆಪರೇಷನ್ ನಂತರ ಬೇಕಾಗತ್ತೆ ಎಂದು ನೀಡಿದ್ದಳು. ಆಪರೇಷನ್ ಆದ್ಮೇಲ ಕಾನೂನು ಪ್ರಕಾರ ದೀಪುನ ನಮಗ ದತ್ತು ಕೊಟ್ಬುಡಿ. ಮತ್ತೆ ಮತ್ತೆ ಲಕ್ಷ ಕೊಡೋ ತಾಳ್ಮೆನೂ ಇಲ್ಲ, ದೀಪು ಕೊಡೋ ಮನಸ್ಸಂತೂ ಮೊದ್ಲೇ ಇಲ್ಲ ಎಂದವನ ಮಾತಿಗೆ ತಲೆ ಆಡಿಸಿದವಳು. ಆಪರೇಷನ್ ಮುಗಿದು ಮಗು ಪ್ರಾಣಕ್ಕೇನೂ ತೊಂದರೆಯಿಲ್ಲ ಎಂದು ತಿಳಿದ ನಂತರ ಮಗುವನ್ನ ನೋಡಿ ಹೊರಟವರು ಬೆಳಗ್ಗೆ ಬಂದಾಗ ಅಮೃತ ಜೊತೆ ಕಾನೂನಿನ ಪ್ರಕಾರ ದೀಪುವನ್ನು ದತ್ತು ಸ್ವೀಕಾರ ಮಾಡಿದ್ದರು. ಅಮೃತ ಸಹಿ ಹಾಕಿ ಕೈ ಮುಗಿದು ಹೊರಟಳು. ಅಲ್ಲಿಗೆ ಅಮೃತ ದೀಪುವಿಂದ ದೂರ ಇದ್ದೇ ದೂರಾದಳು. ಸಂಜೆ ಗಂಡ ಹೆಂಡತಿ ಮನೆಗೆ ಬಂದಾಗ ಪ್ರಿಯಾ ಭೋಜಪ್ಪ ಇಬ್ಬರೂ ಮನೆಗೆ ಬಂದಿದ್ದರು. ಪ್ರಿಯಾ ತಲೆ ತಗ್ಗಿಸಿ ನಿಂತಿದ್ದಳು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.